ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ಇಪ್ಪತ್ತೊಂಬತ್ತು, ಜಾಜ್ಪುರ್ಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಮಿಕ್ಕಿದ ವಿವರ ಆಮೇಲೆ ಆನ್ the way ಹೇಳ್ತೀನಿ. ಭುವನೇಶ್ವರಿಂದ ಜಾಜ್ಪುರ್ಗೆ ಹೋಗ್ತಾ ಇದ್ದೀವಿ. ಅದರ ಔಟ್ಸ್ಕರ್ಟ್ಸ್ ನೋಡಿ, ಮೂರು ದಿವಸಗಳಿಂದ ಮಳೆ ಆಗ್ತಿರೋದ್ರಿಂದ ಎಲ್ಲ ಗ್ರೀನರಿ ತುಂಬ ಚೆನ್ನಾಗಿದೆ ಎಲ್ಲ ಕಡೆ. ಸೆಕೆ ಸ್ವಲ್ಪ ಕಮ್ಮಿ ಆಗಿದೆ. ಯೂಶಲಿ ಈ ಟೈಮಲ್ಲಿ ಭಯಂಕರ ಬಿಸಿಲಿರುತ್ತೆ, ಬಟ್ ಆದರೂ ಇವಾಗ ಚೆನ್ನಾಗಿದೆ. ಭುವನೇಶ್ವರ್, ಕಟಕ್ ಮತ್ತು ಜಾಜ್ಪುರ್ ಒನ್ ಅವರ್ ಟ್ರೈನು ಹೋಗ್ತಾ ಇದ್ದೀವಿ. ವೈತರಣಿಕಾ ನದಿ ಸ್ನಾನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಮುಂದೆ ತೋರಿಸ್ತೀನಿ ಅಲ್ಲಿ ಹೇಗಿದೆ ಎತ್ತ ನದಿ ಎಲ್ಲ ತೋರಿಸ್ತೀನಿ ಬನ್ನಿ. ಭುವನೇಶ್ವರಿಂದ ಜಾಜ್ಪುರ್ಗೆ ಹೋಗ್ಬೇಕಾದ್ರೆ ಮಹಾನದಿ ಸಿಗುತ್ತೆ. ನೋಡಿ ಹೇಗಿದೆ ಮಹಾನದಿ, ಎಷ್ಟು ದೊಡ್ಡ ಬ್ರಿಡ್ಜು, ಎಷ್ಟು ದೊಡ್ಡದಾಗಿದೆ ನೋಡಿ ನದಿ, ಮಹಾನದಿ. ಭುವನೇಶ್ವರ್ ಜಾಜ್ಪುರ್ ಕಟಕ್ ಹತ್ರ ಇದ್ದೀವಿ ನಾವು. ಅಲ್ಲಿದೆ ಟ್ರೈನು. ನಮಗೋಸ್ಕರ ಒಂದು ಐದು ನಿಮಿಷ ನಿಲ್ಲಿಸಿದ್ದಾರೆ, ವಿಡಿಯೋ ಮಾಡ್ಕೊಳ್ಳಿ ಅಂತ. ನೋಡಿ, ಭುವನೇಶ್ವರಿಂದ ಜಾಜ್ಪುರ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ಬರ್ತಿದ್ದಾರೆ. ಹಾಂ, ಜಾಜ್ಪುರ್ ಬನ್ನಿ. ಜಾಜ್ಪುರ್ ಬಂದಿದ್ದೀವಿ. ಇಲ್ಲಿಂದ ವೈತರಣಿಕಾ ನದಿಗೆ ಹೋಗ್ತಾ ಇದ್ದೀವಿ ಸ್ನಾನ ಮಾಡೋಕ್ಕೆ. ಬನ್ನಿ. ಹಾಂ, ವೈತರಣಿಕಾ ನದಿ ಬಂದಿದ್ದೀವಿ ನೋಡಿ. ಇದು ನದಿ ತುಂಬಿ ಹರಿತಾ ಇದೆ. ಭಾಳ ಪ್ರಾಮುಖ್ಯತೆ ಇದೆ ನಮ್ಮ ಪುರಾಣದಲ್ಲಿ ಇದಕ್ಕೆ.
ಈ ಕಡೆ ಬನ್ನಿ ಸರ್, ಅಲ್ಲಿ ಬೇಡ, ಗಲೀಜಿರುತ್ತೆ.
ಎಲ್ಲರೂ ಸ್ನಾನ ಮಾಡ್ತಾ ಇದ್ದೀವಿ.
ಇದಾವ್ ನೀರು.
ಓಂ ಮಮ ಪಾದ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಸ್ಮಾರ್ಥ ಯೋಗ್ಯತಾ ಸಿದ್ಧ್ಯರ್ಥಂ ವೈತರಣಿಕಾ ನದಿ ಸ್ನಾನಂ ಕರಿಷ್ಯೆ.
ಸೊ ಎಲ್ಲರೂ ರೆಡಿಯಾಗಿದ್ದೀವಿ ಸ್ನಾನಕ್ಕೆ. ಇದರ ಮಹತ್ವವನ್ನು ಆಮೇಲೆ ನಮ್ಮ ಶಶಿ ಅವರು ಇಲ್ಲ ಬೇರೆ ಯಾರು ವಿವರಿಸ್ತಾರೆ. ಮುಗಿಲಿ ಎಲ್ಲರದ್ದು ಸ್ನಾನ, ಆಮೇಲೆ ಹೇಳ್ತೀನಿ. ವೈತರಣಿಕಾ ನದಿನಲ್ಲಿ ಎಲ್ಲರೂ ಸ್ನಾನ ಮಾಡ್ತಾ ಇದ್ದೀವಿ.
ಅವರು ಗಿರೀಶ್ ಸರ್, ಗಿರೀಶ್ ಸರ್, ಸರ್ ಯಾವ್ದೋ ಮಂತ್ರ ಹೇಳ್ಕೊಟ್ರಲ್ಲ, ಹೇಳ್ಕೊಡಿ ಸರ್.
ಮುಳುಗಿ ಮುಳುಗಿ ಮಹೇಶ್, ಮುಳುಗಿ, ಪರವಾಗಿಲ್ಲ.
ತಾತ ಅಜ್ಜಿಗೆ ಏನೋ ಹೇಳಿ ಹೇಳ್ತಾರ.
ಅಯ್ಯ ಚೊಂಬಿಟ್ಕೊಳ್ರಿ, ಅವ್ರು ಕೊಡಬೇಕು.
ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು. ನದಿ ಸಂಕಲ್ಪ.
ನೋಡಿ ಎಲ್ಲರೂ ಸ್ನಾನ ಮಾಡಿ.
ಜಲೇಸ್ಮಿನ್ ಸನ್ನಿಧಂ ಕುರು. ಹಾ ಹಾ ಅಷ್ಟೇ. ಮೂರ್ ಸಲ ಹೇಳ್ಕೊಂಡ್ ಮುಳುಗು.
ನೋಡಿ ಉಮಾಶಂಕರ್ ಅವರು ಮತ್ತು ರಘುವೀರ್ ಅವರು ಪೂರ್ತಿ ಇಳಿದು ಇದು ಮಾಡಿದ್ರು. ನಂದು ಸ್ನಾನ ಆಯಿತು. ಸ್ವಲ್ಪ ಇದಾಗಿರಲಿಲ್ಲ, ಹುಷಾರಿರಲಿಲ್ಲ, ಜಾಸ್ತಿ ಮುಳುಗಕ್ಕೆ ಹೋಗಲಿಲ್ಲ. ಸ್ನಾನ ಮಾಡಿ ಬಂದಿದ್ದೀನಿ. ಇದರಲ್ಲಿ ಕೂಡ ನದಿಲಿ ಕೂಡ ತುಂಬ ಕರೆಂಟ್ ಇದೆ, ತುಂಬ ಹರಿಯೋ ಸ್ಪೀಡ್ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಇದು ಮಾಡಿದೆ. ಮಳೆ ಕೂಡ ಬರ್ತಾ ಇದೆ. ಆಯಿತು ಸ್ನಾನ. ನೋಡಿ ಮಹೇಶ್ ಅವರು ಸ್ನಾನ ಮಾಡಾಯಿತು, ಗಿರೀಶ್ ಅವ್ರದ್ದು ಆಯಿತು ತೀರ್ಥಕ್ಷೇತ್ರ ಸ್ನಾನ. ಶಶಿ ಅವರು ಇನ್ನೂ ಇಳಿಬೇಕು ನದಿಗೆ. ಶಶಿ ಅವರು ಒಂದು ಮಾಡಿದ್ರೆ ಮುಗಿಯುತ್ತಲ್ಲಿಗೆ, ಎಲ್ಲರೂ ಸ್ನಾನ ಮಾಡ್ದಂಗೆ. ಭಾಳ ಚೆನ್ನಾಗಿದೆ. ಹೇಳಿ
ಜೈ ಜಗನ್ನಾಥ್, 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 ಜೈ ಜಗನ್ನಾಥ್.
ಜೈ ವೈತರಣಿಕಾ.
ಆಯಿತು, ಎಲ್ಲ ಬೈತರಣಿಕಾ ನದಿಲಿ ಸ್ನಾನ ಆಯಿತು.
ಬಹಳ ಇಷ್ಟ ಆಯ್ತು.
ಮಳೆ ಶುರುವಾಗಿದೆ, ದಯವಿಟ್ಟು ಕ್ಷಮಿಸಿ.
ಇನ್ ಇನ್ನು ವೈಬೇ ಬೇರೆ ಸರ್ ಅದು. ಒಂದ್ಸರಿ ನೀರಲ್ಲಿ ಮುಳುಗಿದಾದ್ಮೇಲೆ ಅದು ವೈಬೇ ಬೇರೆ.
ಆಯ್ತು, ಎಲ್ರದ್ದು ಸ್ನಾನ. ಬನ್ನಿ ಉಮಾಶಂಕರ್ ಲಾಸ್ಟು ಬಂದ್ಬಿಟ್ರೆ ಆಯಿತು, ಕೆಲಸ ಆಯ್ತು ನಮ್ದು ಇಲ್ಲಿ ಬೈತರಣಿಕಾ ನದಿಲಿ. ಹಸು ಕೂಡ ಇದೆ ಇಲ್ಲೇ, ಇವ್ರನ್ನೇ ಕೇಳ್ಕೊಳ್ಳೋಣ. ಮುಂದೆ ನಮ್ಮ ಆತ್ಮಗಳು ಬಂದರೆ ದಯವಿಟ್ಟು ನಮ್ಮನ್ನು ಆ ದಡಕ್ಕೆ ಸೇರಿಸ್ಲಿ. ಹಸುಗಳು ಇಲ್ಲೇ ಇದೆ. ಈ ನದಿ ತೀರ ಸೇರ ದಾಟಿಸ್ಬೇಕಾರೆ ನಮ್ಮನ್ನ ಏನು ಹೆಲ್ಪ್ ಮಾಡ್ತಾರೋ ಸಹಾಯ ಮಾಡಿ ಈ ನದಿ ತೀರವನ್ನು ತೀರ ದಾಟಿಸ್ಲಿ. ಗೋಮಾತೆಗಳಿದ್ದಾರೆ ಇಲ್ಲಿ. ನಮ್ಮದೆಲ್ಲ ಸ್ನಾನ ಆಯಿತು. ಇಲ್ಲೇ ಪಕ್ಕದಲ್ಲಿ ಇಲ್ಲಿ ಲೋಕಲ್ ಜನಗಳು ಒರಿಸ್ಸಾ ಅವರು ಮದುವೆಗೆ ಅಡುಗೆ ತಯಾರಿ ಮಾಡ್ತಿದ್ದಾರೆ. ಊಟ ಕಿರಿ ಅಂತಾರೆ, ಆದರೆ ನಮ್ಗೆ ಟೈಮ್ ಇಲ್ಲ, ವಾಪಸ್ ಹೋಗ್ಬೇಕು ಬೆಂಗಳೂರಿಗೆ. ನದಿ ತೀರದಲ್ಲಿ ಅಡುಗೆ ರೆಡಿ ಆಗ್ತಾ ಇದೆ. ಇದು ಬೈತರಣಿಕಾ ನದಿ. ನಮ್ಮ ಆತ್ಮಗಳು ಇದೇ ಗೋಮಾತೆಯರು ನಮ್ಮನ್ನು ಈ ನದಿ ದಾಟಿಸೋದು. ಈ ಬಾಲವನ್ನು ಹಿಡ್ಕೊಂಡೇ ನಾವು ಈ ನದಿನ ದಾಟ್ತೀವಿ. ತಾಯಿ ನಮ್ಮನ್ನು ಕಾಪಾಡಲಿ ಎಲ್ರನ್ನೂ.
ನಮಸ್ಕಾರ, ನನ್ನ ಹೆಸರು ಶಶಿಧರ್ ಶರ್ಮಾ ಅಂತ. ನಾನು ಉನ್ಮೇಶ್ ಜಿ ಅವರು ಮತ್ತು ಅವ್ರ ಟೀಮ್ ಜೊತೆ, ಉನ್ಮೇಶ್ ಮತ್ತು ಅವ್ರ ಟೀಮ್ ಜೊತೆ ಜಗನ್ನಾಥ ಯಾತ್ರೆಗೆ, ಪೂರಿ ಜಗನ್ನಾಥ ಯಾತ್ರೆಗೆ ಬಂದಿದ್ವಿ. ಹಾಗೆ ಇಲ್ಲಿ ವೈತಾರಣಿಕಾ ನದಿ ಅಂತ, ವೈತಾರಣಿ ನದಿ ಅಂತ ಈ ನದಿ ಹತ್ರ ಬಂದು ನದಿಯಲ್ಲಿ ಸ್ನಾ ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿದ್ದೀವಿ. ಈ ನದಿಯ ಒಂದು ವೈಶಿಷ್ಟ್ಯ ಏನು ಅಂತಂದರೆ, ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯ ಕೃತೌ ವಂದೇ ಭಗವಂತೋ ಪುನಃ ಪುನಃ. ನನಗೆ ಅಷ್ಟೊಂದು ಇದ್ರ ಬಗ್ಗೆ ಜ್ಞಾನ ಇಲ್ಲ, ಆದರೆ ನಾನು ತಿಳಿದಿರೋ ಮಟ್ಟಕ್ಕೆ ನಾನು ಹೇಳ್ತೀನಿ. ಇದು ವೈತರಣಿಕಾ ನದಿ ಅಂತ ಹೇಳಿ ಇಲ್ಲಿ ಬಂದು ಸ್ನಾನ ಮಾಡೋದ್ರಿಂದ ನಮ್ಮ ಪಾಪ ಪುಣ್ಯಗಳೆಲ್ಲ ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಇದನ್ನು ಗರುಡ ಪುರಾಣದಲ್ಲಿ ಉಲ್ಲೇಖನೂ ಇದೆ ಇದ್ರ ಬಗ್ಗೆ. ಇದನ್ನು ನಾವು ಹನ್ನೊಂದನೇ ದಿನ ವೃಷೋತ್ಸರ್ಜನ ಅಂತ ಮಾಡ್ತೀವಿ. ಈ ವೃಷೋತ್ಸರ್ಜನದಲ್ಲಿ ಒಂದು ವೃಷಭವನ್ನು ಕರೆಸಿ ಹಿಂದೆ ಮಾಡ್ತಾ ಇದ್ರು ಅದನ್ನು, ಈಗೆಲ್ಲ ಅದನ್ನು ಮಾಡ್ಲಿಕ್ಕಾಗಲ್ಲ. ಒಂದು ವೃಷಭವನ್ನು ಕರೆಸಿ ಅದಕ್ಕೆ ದಾನಗಳನ್ನೆಲ್ಲ ಕೊಟ್ಟು, ಪೂಜೆಗಳೆಲ್ಲ ಮಾಡಿ ದಾನಗಳೆಲ್ಲ ಕೊಟ್ಟು ಅದಕ್ಕೊಂದು ಬರೆ ಹಾಕಿ ಊರಿಂದ ಆಚೆಗೆ ಅದನ್ನು ಕಳಿಸ್ತಾ ಇದ್ರು. ಅದನ್ನು ತಿರ್ಗಾ ಒಳಗೆ ಬಿಟ್ಕೋತಾ ಇರಲಿಲ್ಲ. ಸೊ ಆ ವೃಷಭನ ಹಿಡ್ ಬಾಲವನ್ನು ಹಿಡ್ಕೊಂಡು ಯಾರು ಮರಣ ಹೊಂದಿರ್ತಾರೋ ಆ ಬಾಲವನ್ನು ಹಿಡ್ಕೊಂಡು ಅವರು ವೃಷಭ ಅವ್ರನ್ನ ದಾಟ್ಸತ್ತೆ ಅಂತ ಹೇಳಿ ಒಂದು ಪ್ರತೀತಿ ಇದೆ. ಅದು ಗರುಡ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ದಯವಿಟ್ಟು ನಾನು ಒಂದು ಮದುವೆ ಮನವಿ ಏನು ಅಂತಂದರೆ, ಯಾರ ಮನೇಲಾರು ಈ ಥರ ಒಂದು ಮರಣ ಥರ ಏನಾದ್ರು ಆಗಿದ್ದರೆ ದಯವಿಟ್ಟು ಗರುಡ ಪುರಾಣವನ್ನು ಮೊದಲನೇ ದಿನದ ಹಿಡಿದು ಹನ್ನೊಂದು ಹನ್ನೆರಡನೇ ದಿನದವರೆಗೂ ಪಾರಾಯಣ ಮಾಡಿಸಿ. ಆ ಗರುಡ ಪುರಾಣದಲ್ಲಿ ಪ್ರತಿಯೊಂದು ಉಲ್ಲೇಖವಾಗಿರುತ್ತೆ. ಎಲ್ಲರೂ ಗರುಡ ಪುರಾಣವನ್ನು ಓದಬೇಕು. ಒಂದು ಏನಾಗಿದೆ ಇವಾಗ ಅಂತಂತಂದರೆ ಯಾರೂ ಅದನ್ನು ಓದ್ತಾ ಇಲ್ಲ. ನಮ್ಮನ್ನ ಮೊದಲುಗೊಂಡು ಮನೇಲಿ ಯಾರೂ ಅದನ್ನು ಮಾಡಿಸ್ತಾನೆ ಇರಲಿಲ್ಲ ಅದನ್ನು. ಈಗ ಎಲ್ಲರೂ ದಯವಿಟ್ಟು ಈ ಮುಖಾಂತರ ಒಂದು ಕೇಳ್ಕೊಳ್ಳೋದು, ಎಲ್ಲರೂ ದಯವಿಟ್ಟು ಅದನ್ನು ಮನೆಯಲ್ಲಿ ಪಾರಾಯಣ ಮಾಡಿಸಿ, ಪ್ರತಿಯೊಬ್ಬರಿಗೂ ತಿಳಿಯತ್ತೆ. ಯಾಕೆಂದರೆ ನಾವು ಮರಣವಾಗೋದ್ರೆ ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಇರಲ್ಲ. ಹಾಗಾಗಿ ಈಗ ಒಂದು ಜನ್ರೇಷನ್ಗೆ, ಈ ಒಂದು ಜನ್ರೇಷನ್ಗೋಸ್ಕರ ಇದನ್ನು ಮಾಡಿ ಅವ್ರಿಗೂ ತಿಳ ತಿಳಿಸಿ ನೀವು ತಿಳ್ಕೊಳ್ಳಿ. ಆ ಗರುಡ ಪುರಾಣ ಓದೋದ್ರಿಂದ ಯಾವುದು ಏನೂ ತೊಂದರೆ ಆಗಲ್ಲ. ಅದರಲ್ಲಿ ಏನೇನಿದೆ ಅನ್ನೋ ತಿಳ್ಕೊಂಡು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ನಮ್ಮ ಸನಾತನ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ ಉಳಿಯತ್ತೆ, ಬೆಳೆಯತ್ತೆ. ದಯವಿಟ್ಟು ಇದ್ರ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಗರುಡ ಪುರಾಣವನ್ನು ಓದಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ.
ನದಿ ಬಗ್ಗೆ ತಿಳ್ಕೊಳ್ಳಿ. ನಮಸ್ಕಾರ.
ನಮಸ್ಕಾರ.
ನೋಡಿ, ಚಿಕ್ಕ ಚಿಕ್ಕದಾಗಿ ಬರೆ ಹಾಕಿದ್ದಾರೆ ಹಸುಗಳಿಗೂ ಕೂಡ. ಹೀಗೆ ಎಲ್ಲ ಹಸುಗಳಿಗೂ, ತುಂಬ ಹಸುಗಳಿಗೂ ಬರೆ ಹಾಕಿದ್ದಾರೆ. ಆ ಥರನೇ ಬಿಟ್ಟಿದ್ದಾರೆ ಇಲ್ಲಿ. ಈ ನದಿ ತೀರದಲ್ಲಿ ಭಾಳಷ್ಟು ಹಸುಗಳಿದೆ. ಓಕೆ, ಇದು ಇದರ ಪರಿಸರ ಭಾಳ ಚೆನ್ನಾಗಿದೆ. ಬಂದು ಪುರಿ ಜಗನ್ನಾಥನ್ಗೆ ಮತ್ತು ಭುವನೇಶ್ವರಕ್ಕೆ ಬರೋರು ಎಲ್ಲರೂ ಬಂದು ಈ ಕ್ಷೇತ್ರವನ್ನು ದರ್ಶನ ಮಾಡಿದ್ರೆ ಒಂದು ಮುಂದಿನ ಜನ್ರೇಷನ್ಗೆ ಈ ಕ್ಷೇತ್ರದ ಬಗ್ಗೆ, ಇದರ ಮಹತ್ವದ ಬಗ್ಗೆ ತಿಳಿಯುತ್ತೆ ಅಂತ ನಂದೊಂದು ರಿಕ್ವೆಸ್ಟು, ಒಂದು ಮನವಿ ಅಷ್ಟೇ. ಓಕೆ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಇದು ಬೈತರಣಿಕಾ ನದಿ ಕ್ಷೇತ್ರದಲ್ಲಿರುವ ಒಂದು ಈಶ್ವರನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಎಲ್ಲರೂ ಬಂದವರೆಲ್ಲ ಈ ದೇವಾಲಯಕ್ಕೆ ಬನ್ನಿ. ತುಂಬ ಚೆನ್ನಾಗಿದೆ ಆರ್ಕಿಟೆಕ್ಚರು ಮತ್ತು ಬಹಳ ಪುರಾತನವಾದ ದೇವಸ್ಥಾನ. ದೇವಸ್ಥಾನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಳೆಯದು ಅಂತ. ಇಲ್ಲಿಯ ಪುರೋಹಿತರಿಗೆ ಪಾಂಡ ಅಂತಾರೆ. ಪಾಂಡ ಅವ್ರು ಕೂತಿದ್ದಾರೆ. ಕೇಳಿದೆ, ಪರ್ಮಿಷನ್ ತೊಗೊಂಡೆ, ಶೂಟ್ ಮಾಡಿ ಅಂತ ಹೇಳಿದ್ರು. ನಂದಿ ದೇವರು, ನಂದಿ ಭಗವಾನಿಂದ ನಮ್ಮ ಗ್ರೂಪ್ನ ಎಲ್ಲರೂ ದರ್ಶನ ಮಾಡ್ತಿದ್ದಾರೆ.
आप कर दीजिए, आप कर दीजिए, प्रॉब्लम नहीं।
ಏಕದಂತಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ.
ನೋಡಿ ಭಗವಂತನ.
ಕೃಷ್ಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ವಂದೇ ಭವಂ ಭವಾನಿ ಸಹಿತಂ ನಮಾಮಿ. ಮಂಗಳಂ ಭಗವಾನ್ ಶಂಭೋ ಮಂಗಳಂ ವೃಷಭಧ್ವಜ ವೃಷಭಧ್ವಜ ಮಂಗಳಂ ಪಾರ್ವತೀನಾಥೋ ಮಂಗಳಾಯ ತನೋ ಹರಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ଲିଙ୍ଗେଶ୍ୱର ମହାଦେବାୟ କର୍ପୂରାରତି ସମର୍ପୟାମି। घुमा दीजिए थोड़ा।
ಆಯಿತು, ಭಗವಂತನ ಸನ್ನಿಧಿ ಇದು. ಬನ್ನಿ ಎಲ್ಲರೂ ಕ್ಷೇತ್ರಕ್ಕೆ. ಎಲ್ಲ ಕ್ಷೇತ್ರಗಳ ಪರಿಚಯ ಆಗಲಿ ನಮ್ಮ ಜನಕ್ಕೆ. ಈಗಿನ ಜನ ಕೆಲವರು ಮರ್ತೋಗ್ತಾ ಇದ್ದಾರೆ. ಮಂಗಳಾರತಿ ತೊಗೊಂಡಿಲ್ಲ, ತಗೋಬಿಡ್ತೀನಿ ರೀ.
ಹರಿಕೇಶಭ್ಯೋ ನಮಸ್ಕಾರಾಯ.
ହଁ, ଚଗଲା ନନା କହୁଥିଲି, ଦେଇଥିଲ ନା? ହଁ ହଁ, ନନା କହୁଥିଲି। ଏ ନନା ପୂର୍ଣ୍ଣନା କହୁଥିଲେ, ଲିଙ୍ଗେଶ୍ୱର ମନ୍ଦିର ଏ ବିଜୟ ପାଖରେ କୋଉଠି ଦେଇଛ?
ಪರಮೇಶ್ವರನೇ ಓಂ ನಮಃ ಶಿವಾಯ.
ହଉ ହଉ, ହଁ ହଁ, ଶୁଭିଲା ଶୁଭିଲା। ହଁ, ମୁଁ ଯାଉଛି ଯାଉଛି।
ನೋಡಿ पंडित जी आरती कर दीजिए। आरती हो गया? एक आप करेंगे? आरती कीजिए तो अच्छा है। ದಿನನಿತ್ಯ ಭಜನೆಗಳು ನಡೀತಾ ಇದೆ ನೋಡಿ. ಶ್ರೀರಾಮಚಂದ್ರ ಸಕು ಸಕುಟುಂಬ ಸಮೇತ ಇದ್ದಾರೆ. ಭಗವಂತ ಇದ್ದಾನೆ ಇಲ್ಲಿ ಶ್ರೀರಾಮಚಂದ್ರ ನೋಡಿ. I think Laddu Gopal ಕೂಡ ಇದ್ದಾರೆ ಅಲ್ಲಿ.
ರಾಮ್ ರಾಮ್
ಲಡ್ಡು ಗೋಪಾಲು ಇದೆ.
ಜಯ ರಾಮ ಜಯ ರಾಮ ಜಯ ಜಯ ರಾಮ
ଶ୍ରୀରାମ ଜୟ ରାମ।
ಜಯ ಜಯ ರಾಮ್.
ಜಯ ರಾಮ ಜಯ ರಾಮ.
ಪಾರ್ವತಿ ಅಲ್ಲ, ಅವರ ಅಡ್ಡ ಬರ್ತೀಯಾರ.
Bageshwari Mata.
Bageshwari ಮಾತಾ ಕಿ ಜಯ ಹೋ, ರಾಣಿ ಬಾಗೇಶ್ವರಿ ಮಾತಾ ಕಿ.
ଦୀର୍ଘାୟୁତଂ ଦୀର୍ଘାୟୁତ୍ୱାୟ ବଳାୟ ବର୍ଚସି ସୁପ୍ରଦାୟ ତଥା ଦିବସରତଂ ସତଂ ଦୀର୍ଘାୟୁତଂ ଦୀର୍ଘାୟୁତ୍ୱାୟ ବଳାୟ ବର୍ଚସି ಸುಪ್ರದಾಯ ತಥಾ ತದ್ದಿವಸರತಂ ಸತಂ ದೀರ್ಘಾಯುಧಂ ಕರ್ಮ ಜತ್ಕೃತ ತತ್ಕೃತಮಸ್ತು ಜನ್ಮನಂ ಚ ತಾರಿತಂ ಭಗವತ ವಾಸುದೇವಸ್ಯ ಪ್ರಸಾದಂ ಸರ್ವಂ ಪರಿಪೂರ್ಣಮಸಿದ್ಧಮಸ್ತು. ಶುಭಂ ಭವತು, ಶುಭಂ ಭವತು, ಶುಭಂ ಭವತು. हो गया। दक्षिणा चढ़ाइए।
ಹೋಗ್ಯಾ, ಧನ್ಯವಾದ. ವೈತರಣಿಕಾ ನದಿಯಲ್ಲಿ ಸ್ನಾನ ಆಗಿ ವಾಪಸ್ಸು ನಾವು ಜಾಜ್ಪುರ್ಗೆ ಹೋಗ್ತಾ ಇದ್ದೀವಿ.
ಅದರಲ್ಲಿ ಹಂಡ್ರೆಡ್ ಲೀಟರ್ಸ್ ಬರುತ್ತೆ, ಒನ್ ಟ್ವೆಂಟಿ ಫೈವ್ ಲೀಟರ್ಸ್ ತುಂಬಾನೇ ವ್ಯತ್ಯಾಸ.
ಇದು national highway, Kolkata Chennai national highway. ಅಲ್ಲಿಂದ ಸ್ವಲ್ಪ ಡಿವಿಯೇಷನ್ನು ಬಲಕ್ಕೆ ತಗೊತಾರೆ. ಡಿವಿಯೇಷನಲ್ಲಿ ನಾವು ಜಾಜ್ಪುರ್ ರೋಡ್ ಮತ್ತು
ಚೆನ್ನಾಗಿ ತುಂಬಿ ಹರಿತಾ ಇದೆ.
ಕೆಂಜೋರ, ಗೇಟೆಗಾಂವ್ ಯಾವ ಇದೆ ಊರುಗಳು ನೋಡಿ.
ಟಾಟಾ ಟಾಟಾ ಸೋಲಾರ್ ಇದೆಯಲ್ಲ,
ಇಲ್ಲಿಂದ ಹೋಗ್ತಾ ಇದ್ದೀವಿ ಈ ರೋಡಲ್ಲಿ.
ಟಾಟಾ ಸೋಲಾರ್ ತುಂಬಾ ಚೆನ್ನಾಗಿದೆ. ಟಾಟಾ ಸೋಲಾರ್ ಹಾಕೋದು ಚೆನ್ನಾಗಿ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಯ್ತು ನಮ್ಮ ಮನೆಗೆ.
ಈ ರೋಡಲ್ಲಿ ಮೂಲಕ ಹೋಗ್ತಾ ಇದ್ದೀವಿ. ಹಾಂ, ಜಾಜ್ಪುರ್ ಸ್ಟೇಷನ್ನು ಇಲ್ಲಿದ್ದೀವಿ. ಜೆ ಜೆ ಕೆ ಆರ್ ಅಂತ ಸ್ಟೇಷನ್ ಹೆಸರು. ಇಲ್ಲಿಂದ ವಾಪಸ್ ಹೋಗ್ತಾ ಇದ್ದೀವಿ, ಹೊರಟಿದ್ದೀವಿ. ಸ್ಟೇಷನ್ನು ಜೋರು ಮಳೆ ಬರ್ತಾನೆ ಇದೆ ನೋಡಿ.